ರಾಯಚೂರಿನ ಲಿಂಗಸಗೂರು ತಾಲೂಕಿನ ಈಚನಾಳ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ನಲ್ಲಿ ವ್ಯಕ್ತಿ ಕಾಂಪೌಂಡ್ ಒಳಗೆ ಹೋಗಿದ್ದ ಬಗ್ಗೆ ಜಾಲತಾಣಗಳಲ್ಲಿ ವಿಡಿಯೋ ಹರಿದಾಡುತ್ತಿತ್ತು. ಜನತಾ ವಾಹಿನಿಯ ವರದಿಗಾರರು ರಿಯಾಲಿಟಿ ಚೆಕ್ ಮಾಡಲು ಈಚನಾಳ ಬಿಸಿಎಂ ಹಾಸ್ಟೆಲ್ಗೆ ತೆರಳಿದಾಗ ಅಲ್ಲಿನ ವಿದ್ಯಾರ್ಥಿಗಳು ಸ್ಪಷ್ಟ ಮಾಹಿತಿ ನೀಡಿದ್ದಾರೆ. ಈ ಹಿಂದೆ ಈಚನಾಳ ಬಿಸಿಎಂ ಹಾಸ್ಟೆಲ್ ಕಟ್ಟಿಸಿದ ಬಸವರಾಜ ಮೆಟ್ರಿ ಅವರು ಬಿಸಿಎಂ ಕಾಲೇಜಿನ ಚೇರ್ಮನ್ ಆಗಿದ್ರು. ಹಾಸ್ಟೆಲ್ ಕಾಂಪೌಂಡ್ ಮತ್ತು ಸಿಸಿ ರಸ್ತೆ, ನೀರು ಮತ್ತು ಇನ್ನಿತರ ಸೌಲಭ್ಯ ನೀಡುವಂತೆ ವಿದ್ಯಾರ್ಥಿಗಳು ನೀಡಿದ ಮನವಿಯನ್ನ ಸ್ವೀಕರಿಸಿದ್ರು. ಪೋಷಕರ ಸ್ಥಾನದಲ್ಲಿ ನಿಂತು ಬಸವರಾಜ ಮೇಟಿ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿದ್ರು.
ಅವರು ಮೇಟಿ ಸರ್ ಕಾರ್ ಬರತ್ತ ನಾನು ಹೋದೆ ಸರ್.
ಹ್ಮ್
ಅಲ್ಲಿ ಅವರಿಗೆ ನಾನು ಕೇಳಿದೆ, ಕಾಂಪೌಂಡ್ ಬಾಡಿ ಸ್ವಲ್ಪ ಇಲ್ಲ ಸರ್, ತೊಂದರೆ ಆಗ್ತದೆ ಮಕ್ಕಳು ಕಾಂಪೌಂಡ್ ಬಾಡಿ ಕಟ್ಟಿ ಕೊಡ್ತೀವಿ ಮೇಡಮ್, ಹಂಗೇನಿಲ್ಲ ಸಮಸ್ಯೆ, ಸ್ವಲ್ಪ ಬಜೆಟ್ ಕಡಿಮೆ ಇತ್ತು ಅಷ್ಟೇ ಅಂತ ಹೇಳಿ ಹೋದ್ರು. ನಾನು ಅವ್ರ ಹಾಸ್ಟೆಲ್ ಹೋದೆ ಅಷ್ಟೇ.
ಹೌದಾ?
ಹ್ಞೂ ಸರ್.
ಅವ್ರನ್ನ ಹಾಸ್ಟೆಲ್ ಕರೆ ಮಾಡಿದ್ದು ಯಾರು? ಹೊರಗೆ
ನಾನು ಕರೆ ಇಲ್ಲ ಸರ್, ಅವ್ರು ಹೋದ್ರು ಈಗ ಮಾಡಿದ್ರು ಸರ್, ಕರೆದಿದ್ರು, ಸ್ಟೂಡೆಂಟ್ ಕರೆದಿದ್ರು.
ಮಕ್ಕಳು ಕರೆದ ಸ್ಟೂಡೆಂಟ್ಸ್? ಹ್ಮ್
ನಾನು ಹೋದೆ, ನಾನು ಕೇಳಿದೆ ಅವ್ರಿಗೆ ಸರ್, ಸರ್ ಈಗ ಪ್ರಾಬ್ಲಮ್ ಅದ ನಮ್ಮ ಹಾಸ್ಟೆಲಲ್ಲಿ, ನೀರಿನಷ್ಟು ಕಾಂಪೌಂಡ್ ಇಲ್ಲ, ಏನಿಲ್ಲ, ಸ್ವಲ್ಪ ಕಟ್ಟಿ ಕೊಡಿ ಸರ್ ಅಂತ ಹೇಳಿದ್ದಾರೆ ಅಷ್ಟೇ, ಮತ್ತೇನಿಲ್ಲ ಅವ್ರು.
ಹ್ಮ್ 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 ಹೌದೌದು. ಹೌದಾ ಮೇಡಮ್?
ಹ್ಞೂ ಸರ್.
ಏನು ಡಿಸ್ಟರ್ಬೆನ್ಸ್ ಆಗಲ್ರಿ.
ಹ್ಮ್
ಯಾರು ಇಲ್ಲಿ ಬಂದ್ರು ಬರಲ್ರಿ, ಯಾರು ಡಿಸ್ಟರ್ಬ್ನು ಮಾಡಲ್ರಿ.
ಹ್ಮ್
ಮತ್ತೆ ನಮ್ಗೆ ಓದಕ್ನು ಬಾಳ ಮೇಡಮ್ ಅವರು ನಮ್ಗೆ ಓದಕಂತಾನೆ 3-4 ಬಾಕ್ಸ್ ಅಂತ ಬುಕ್ಕ ತಂದ್ ಕೊಟ್ರಿ. ಮುಂದೆ ಓದಕ್ ನಮ್ಗೆ ಅವಶ್ಯಕತೆ ಇದ್ದು.
ಯಾವ ಕಾನೂನು ಪ್ರಕಾರ ಏನ್ ಕೊಡ್ಬೇಕು ಎಲ್ಲ ಕೊಡ್ತಾರೆ, ಮೆನು ಚಾರ್ಜ್ ಪ್ರಕಾರ ಕೊಡ್ತಾರೆ, ತಿಂಗಳ ಆರೋಗ್ಯ ತಪಾಸಣೆ ಮಾಡ್ತಾರೆ. ಪ್ರತಿಯೊಂದನ ಅಂದ್ರೆ ಏನೇ ಕುಂದು ಕೊರತೆ ಇದ್ರು ನಮ್ ಮೇಡಮ್ ಸಡನ್ ಹೇಳ್ಬಿಡ್ತಾರೆ. ಅವ್ರು 2 ದಿನದಾಗ ಒಂದ್ ಅಥವಾ ಒಂದ್ ದಿನದಾಗ ಮಾಡ್ಬಿಡ್ತಾರೆ.
ಹ್ಮ್ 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 ತರದೇಮ್ಮ.
ಎಲ್ಲ ಚೆನ್ನಾಗಿದ್ರಿ. ಫಿಲ್ಟರ್ ಕೊಡ್ತಾರೆ, ಒಂದ್ 2 ದಿನಕ್ಕೊಮ್ಮೆ ಸ್ವಚ್ಛಗೊಳಿಸ್ತಾರೆ, ಎಲ್ಲ ಕರೆಕ್ಟ್ ಆಗದಾರಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಅಂದ್ರೆ ಇದ್ರಿ ಲೈನ್ ಕರೆಂಟ್ ಲೈನ್ ಯರಗುಂಟಿ ಸೈಡ್ ಐತ್ರಿ.
ಹ್ಮ್ ಹ್ಮ್
ಅಂದ್ರೆ ಜಾಸ್ತಿ ಅಂದ್ರೆ ಒಂದ್ಸಲ ಟೈಮ್ ಇರಲ್ರಿ, ರಾತ್ರಿ ಕರೆಂಟ್ ತೆಗಿತಾರ್ರಿ.
ಹ್ಮ್ ಹೌದಾ?
ಲಿಂಗಸೂರ್ ಬಗ್ಗೆ ಆದ್ರೆ ನಡೀತಾವ್ರಿ ಸರ್.
ಹ್ಮ್.
ಯರಗುಂಟದ ಐತ್ರಿ, ಅದಂಗ ಸ್ವಲ್ಪ ಸಮಸ್ಯೆ ಐತ್ರಿ.
ಕರೆಂಟ್ ಹೋದಲ್ಲಿ ಇನ್ವರ್ಟರ್ ಏನಾದ್ರು ಐತಾ ಇಲ್ಲಿ?
ಐತ್ರಿ.
ಓಕೆ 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 ಮಾ. ಅದು ಕರೆಂಟ್ ಹೋದ್ರೆ ತಾನೇ ಹತ್ಕೊಳುತ್ತೆ ಅದು. ಹ್ಮ್.